ಧನಂಜಯ್ ಅವರೇ, ಕೋಟಿ ಅಂದ್ರೆ ಕಥೆನ, ಹಣನ, ಏನು ನಿಮ್ಮ ಕೋಟಿ ಅಂದ್ರೆ?
ಕೋಟಿ ಡೆಫಿನೆಟ್ಲಿ ಹಣ, ಕತೆ, ನನ್ನ ಹೆಸರು ಕೋಟಿ. ಸೊ ಸಿನಿಮಾ ಕತೆ ಇರೋದನ್ನು ಕೋಟಿ ಮೇಲೆ. ನಿಮಗೆ ದುಡ್ಡಿನ ಸುತ್ತಾನೆ ಓಡಾಡೋ ಸಿನಿಮಾನೇ, ಅದಕ್ಕೇ ನಿಮಗೆ ಕೋಟಿ ಟೈಟ್ಲು ನೋಟಲ್ಲೇ
ಹೌದು, ನಿಮ್ಮ ಹಣೆಯಲ್ಲಿ ಬೇರೆ ಸಾಲ ಬಾಕಿ ಇದೆ ಅಂತ ಒಂದು ಪೋಸ್ಟರ್ ರಿಲೀಸ್ ಮಾಡಿದ್ದಾರೆ.
ಸಾಲ ಮೂವತ್ತೊಂದು ಲಕ್ಷ ಬಾಕಿ ಇದೆ.
ಹೌದು,
ಸೊ ಎಲ್ಲರೂ ಹಣೆ ಮೇಲೂ ಸಾಲ ಬಾಕಿ ಇರುತ್ತೆ. ಸೊ ಅದನ್ನು ಯಾರು ಯಾರ ಹಣೆ ಮೇಲೂ ಬರೆಯಲ್ಲ ಅಥವಾ ಬರ್ಕೊಂಡು ಓಡಾಡಲ್ಲ. ಬಟ್ ಕೋಟಿ ಹಣೆ ಮೇಲೆ ಹಾಕ್ಬಿಟ್ಟಿದ್ದಾರೆ ಸಾಲ ಬಾಕಿ ಇದೆ ಅಂತ. ಅದೇ ಸಿನಿಮಾನ ತುಂಬ ಇಂಟ್ರೆಸ್ಟಿಂಗ್ ಮಾಡೋದು. ಈಗ ದುಡ್ಡು ಯಾವಾಗಲೂ it's very interesting ಅಲ್ಲ, ದುಡ್ಡು ಸಂಪಾದನೆ ಅಥವಾ ದುಡ್ಡು ಕಳೆಯೋದು ಎಲ್ಲದೂ ತುಂಬ ಇಂಟ್ರೆಸ್ಟಿಂಗ್. ಸೊ ಕೋಟಿ ಸಿನಿಮಾದಲ್ಲೂ ಅಷ್ಟೇ, ಒಬ್ಬ ಮಿಡಲ್ ಕ್ಲಾಸ್ ಹುಡುಗ ಆ್ಯಂಡ್ ಒಂದು ಒಬ್ಬ ಗ್ಯಾಂಗ್ಸ್ಟರ್ ವರ್ಲ್ಡ್ ಇದೆ ಆ ಕಡೆ, ಒಬ್ಬ ಸಾಹುಕಾರಂದು. ಸೊ ಅವೆರಡು ಕ್ಲ್ಯಾಶ್ ಆಗೋದು ಆ್ಯಂಡ್ ಇವನು ಅಷ್ಟು ನಿಯತ್ತಿಂದ ಬದುಕ್ತಿರೋ ಒಬ್ಬ ಹುಡುಗನ ಬದುಕಲ್ಲಿ ಏನೇನು ಆಗ್ಬೋದು, ಅವನು ಎಲ್ಲರ ಥರ ಕರಪ್ಟ್ ಆಗ್ತಾನ ಇಲ್ವಾ. ಸೊ ನಿಮಗೆ ಪ್ರತಿ ಪ್ರತಿ ಸಿನಿಮಾದ ಒಂದೊಂದು ಘಟ್ಟದಲ್ಲೂ ನಿಮ್ಗೇನು ಅನ್ಸುತ್ತಲ್ಲ ಮೋಸ್ಟ್ಲಿ, ಅಥವಾ ರೆಗ್ಯುಲರಾಗಿ ಏನಾಗುತ್ತಲ್ಲ ಅದಾಗುತ್ತೆ ಅಂತ ನೀವು ಅಂದ್ಕೊಂಡ್ರೆ ಹಂಗಿರಲ್ಲ ಅದು.
ಹೇಳ್ತಾರೆ ಕ್ಲೈಮ್ಯಾಕ್ಸ್ ಅನ್ನೋಕ್ಕೂ ನಾನು ಟ್ರೈಲರ್ ನೋಡಿದಾಗ ನಾನು ಅನ್ಕೊಂಡಿರೋದು ಕ್ಲೈಮ್ಯಾಕ್ಸ್ ಅಲ್ಲಿ ಹುಲಿ ಕುಂತ ಸಮಥಿಂಗ್ ಆ ಥರ ಫೈಟ್ ಇದೆಯಾ?
ನೋಡಿದ್ರಲ್ಲ ನೀವು ಅಲ್ಲಿ ಕೊನೆಯಲ್ಲಿ ನಾನೇ ತಾನೇ ಬರೋದು ಹುಲಿ ವೇಷದಲ್ಲಿ.
ಹೌದು, ಅದಕ್ಕೆ ಆ ಫೈಟ್ ಏನಾದ್ರು ಇದೆಯಾ?
ಇಲ್ಲ, ಅದು ನೀವು ಸಿನಿಮಾದಲ್ಲೇ ನೋಡಬೇಕು. ಬಟ್ ಅಮೇಝಿಂಗ್ ಎಕ್ಸ್ಪೀರಿಯನ್ಸ್ ಅದು ನಮಗೆ. ಹುಲಿ ವೇಷ ಎಸ್ಪೆಷಲಿ ಅದು ಹಾಕ್ಕೊಳ್ಳೋದು ಅಂದರೆ ಒಂದು ಫೋರ್ ಅವರ್ಸು ಹಿಂಗೆ ಈ ಕಡೆ ಒಂದು ಕಡ್ಡಿ ಈ ಕಡೆ ಒಂದು ಕಡ್ಡಿ ಹಿಡ್ಕೊಂಡು ನಿಂತ್ಕೊಂಡಿರ್ಬೇಕಾಗಿತ್ತು. ಅವರೆಲ್ಲ ಪೇಂಟ್ ಮಾಡಿ ಎಲ್ಲ ಮಾಡಿ ಅದಾದಮೇಲೆ ಶೂಟಿಂಗ್ ಶುರು ಆಗೋದು. ಮತ್ತೆ ಬೆಳಗ್ಗೆ ಆರು ಗಂಟೆಗೆ ಬಿಡೋರು, ಆಮೇಲೆ ಮತ್ತೆ ಸಂಜೆ ನಾಲ್ಕು ಗಂಟೆಗೆ ಬಂದು ಒಂದು ತ್ರೀ ಅವರ್ಸ್ ಹಿಂಗೆ ಹಿಡ್ಕೊಂಡು ನಿಂತ್ಕೋಬೇಕಾಗೋದು. ಅದು ಒಂದು ಆ ಥರ ಒಂದು ಹನ್ನೊಂದು ದಿನ ಮಾಡಿದ್ವಿ.
ಹನ್ನೊಂದು ದಿನ ಅದು ಮೇಕಪ್ಪಿಗೆ ಒಂದು three hours ಬೇಕಾಗತ್ತೆ.
three four hours ಮೇಕಪ್ಪಿಗೆ ನಿಂತಿರಬೇಕು, ಹುಚ್ಚಿಡ್ದಂಗೆ ಆಗ್ಬಿಟ್ಟಿತ್ತು ಕೊನೆ ಕೊನೆಗೆ.
ಹೌದು, ಅಲ್ಲಿ ಅವರಿಗೆ ಅದೊಂಥರ ಪ್ರೌಡ್, ಒಂಥರ ಖುಷಿ, ಬಟ್ ಹೊರಗಿನವ್ರಿಗೆ ಅದು ಕಷ್ಟ.
ಅಲ್ಲ, ನಮಗೂ ಖುಷಿನೇ. ಈಗ ಒಂದು ವೇಷ ಹಾಕೋದು ಯಾವುದೇ ಕಲಾವಿದಂಗೂ ತುಂಬ ಖುಷಿ. ಸೊ ತುಂಬ ಖುಷಿಯಾಗೇ ಎಲ್ಲ ಹಾಕ್ಕೊತಿದ್ವಿ, ಎಲ್ಲ ಮಾಡ್ತಿದ್ವಿ. ಬಟ್ ಅದು ಒಂದು ಹನ್ನೊಂದು ಹನ್ನೆರಡು ದಿನ ಅಂದಾಗ ಡೈಲಿ ಆ್ಯಂಡ್ ಇಡೀ ರಾತ್ರಿ ಶೂಟಿಂಗ್ ಮಾಡಬೇಕಲ್ಲ ವೇಷ ಹಾಕ್ಕೊಂಡು ಜೊತೆಗೆಲ್ಲ. ಸೊ ಅದೊಂದು ಎಕ್ಸ್ಪೀರಿಯೆನ್ಸ್ ಮಜಾ ಇತ್ತು. ಜೊತೆಗೆಲ್ಲ ನಮ್ಮ ವೇಷ ಹಾಕೋಕ್ಕೆ ಅಂತ ನಮ್ಮ ಮಂಗಳೂರು ಟೀಮಿಂದ ಎಲ್ಲ ಬಂದಿದ್ದರು. ನಮ್ಮ ಅವರೆಲ್ಲರ ಜೊತೆ ಮಾತಾಡಿಕೊಂಡು ಒಂದಿಷ್ಟು ತುಳು ಭಾಷೆ ಕಲ್ತ್ಕೊಂಡು.